ನಮಸ್ಕಾರ, ಇಂಡಿಯಾ ಗೇಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಶಾಂತ್ ನಾತು. ಈ ವಾರದ ಇಂಡಿಯಾ ಗೇಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಧಾರವಾಡದ ಸಂಸದ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವ್ರ ಜೊತೆಗೆ ಮಹದಾಯಿ ವಿಚಾರದ ಬಗ್ಗೆ, ಬಿಜೆಪಿಯ ನಿಲುವಿನ ಬಗ್ಗೆ ಮಾತನಾಡೋಣ. ಪ್ರಹ್ಲಾದ್ ಜೋಶಿ ಅವರು, ಇಂಡಿಯಾ ಗೇಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಹ್ಲಾದ್ ಜೋಶಿ ಅವರೇ, ಮುಖ್ಯಮಂತ್ರಿಗಳು ಪುನರಪಿ ಮತ್ತೊಂದ್ಸಲ ಪತ್ರವನ್ನ ಬರೆದಿದ್ದಾರೆ ಪ್ರಧಾನಮಂತ್ರಿಗಳಿಗೆ, ನೀವು ಮಧ್ಯಪ್ರವೇಶವನ್ನ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ.
ನೋಡಿ, ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಾರ್ಟಿ ಮತ್ತು ಇವನ್ ಜೆ ಡಿ ಎಸ್ ಇದರಲ್ಲಿ ಪೂರ್ತಿಯಾಗಿ ರಾಜಕಾರಣ ಮಾಡ್ತಾ ಇದೆ. ರಾಜಕೀಯವಾಗಿ ನಮಗೆ ಇದನ್ನು ಲಾಭ ಹೇಗೆ ಮಾಡ್ಕೋಬೇಕು ತಮ್ಮ ಪಾರ್ಟಿಗೆ ಅನ್ನುವಂಥದ್ದು ಯೋಚನೆ ಇದೆ. ಇದೇ ಮುಖ್ಯಮಂತ್ರಿಗಳು ಹುಬ್ಬಳ್ಳಿಗೆ ಒಂದು ವರ್ಷದ ಹಿಂದೆ ಬಂದಾಗ ಹೊಗೇನಕಲ್ ವಿಷಯದಲ್ಲಿ ನಾವು ಆಲ್ ಪಾರ್ಟಿ ಡೆಲಿಗೇಷನ್ ಹೊರಟಾಗ ಪತ್ರಕರ್ತರು ಕೇಳಿದರು, ಹೊಗೇನಕಲ್ಗೆ ಹೊರಟಿದ್ದೀರಿ, ಇದಕ್ಕೆ ನೀವು ಮಹದಾಯಿ ಯಾಕೆ ತೆಗೆದುಕೊಳ್ತಾ ಇಲ್ಲ ಅಂತ. ಇದೇ ಮುಖ್ಯಮಂತ್ರಿ ಹೇಳಿದರು, ಇದು ತಗೊಳಕ್ಕೆ ಬರೋದಿಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಪ್ರಕಾರ ಟ್ರಿಬ್ಯುನಲ್ದಲ್ಲಿದೆ ಅಂತ. ಮತ್ತು ಇವ್ರ ಸರ್ಕಾರ, ಯು ಪಿ ಎ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದೆ. ಒಂದು ಸರ್ತೆ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿ ಟ್ರಿಬ್ಯುನಲ್ ಆಗಬೇಕು ಅಂತ ಹೇಳಿದ್ದಾರೆ. ನೆಗೋಷಿಯೇಟೆಡ್ ಸೆಟ್ಲ್ಮೆಂಟು, ಮಾತುಕತೆಯ ಮೂಲಕ ಪರಿಹಾರ ಅಸಾಧ್ಯ, ಗೋವಾ ಸಹಕರಿಸ್ತಾ ಇಲ್ಲ, ಆದ್ದರಿಂದ ಇದಕ್ಕೆ ಏಕೈಕ ಪರಿಹಾರ interstate river water dispute act ಪ್ರಕಾರವಾಗಿ ಕೇಂದ್ರಕ್ಕೆ ಇದಕ್ಕಿಂತ ಹೆಚ್ಚಿನ ಅಧಿಕಾರ ಇಲ್ಲ, ಹಾಗಾಗಿ ನೀವು ಟ್ರಿಬ್ಯುನಲನ್ನು ರಚಿಸ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತಾರೆ. ಅದಾದ ನಂತರ ಸುಪ್ರೀಂ ಕೋರ್ಟ್ ಹೇಳ್ತದೆ ಟ್ರಿಬ್ಯುನಲ್ ರಚಿಸ್ರಿ ಅಂತ, ಟ್ರಿಬ್ಯುನಲ್ ರಚಿಸ್ತಾರೆ. ಈಗ ಸುಮಾರು ಎರಡು ಸಾವಿರದ ಹತ್ತರಲ್ಲಿ ಟ್ರಿಬ್ಯುನಲ್ ರಚಿಸಿ ಹದಿಮೂರರವರೆಗೆ ಟ್ರಿಬ್ಯುನಲ್ಗೆ ಯಾವುದೇ ರೀತಿಯಾದಂಥ ಅನುಕೂಲತೆಗಳನ್ನು, ಅಂದರೆ ಆಫೀಸು, ಸ್ಟಾಫು ಏನೂ ಕೊಡಲ್ಲ, ನ್ಯಾಯಾಧೀಶರು ನೇಮಿಸೋದಿಲ್ಲ ಕೇಂದ್ರ, ಅವತ್ತಿನ ಕೇಂದ್ರ ಸರ್ಕಾರ. ಮೂರು ವರ್ಷದ ನಂತರ ವಿಚಾರಣೆ ಪ್ರಾರಂಭ ಆಗುತ್ತೆ. ಈಗ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಇದ್ದಕ್ಕಿದ್ದಂಗೆ ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತಂದರೆ ನಮ್ಮ ದೃಷ್ಟಿಯಿಂದ ಪರಿಸ್ಥಿತಿಯಲ್ಲಿ ವ್ಯತ್ಯಾಸ ಆಗಿರ್ಬೋದು, ಆದರೆ ಅವ್ರ ದೃಷ್ಟಿಯಿಂದ ಏನೂ ಇಲ್ಲ. Goa even it is not ready today in spite of ಅವರು ಎಫರ್ಟ್ ಮಾಡಿದರು. ಒಂದು ರೀತಿಯಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಏನು ಅವತ್ತು ಕಾಂಗ್ರೆಸ್ ನೇತೃತ್ವವನ್ನು ತೀರ್ಮಾನವನ್ನು ತೆಗೆದುಕೊಂಡಿತ್ತು, ಇದ್ರ ಬಗ್ಗೆ ಇವತ್ತಿಗೂ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿಲ್ಲ. ಯಾಕೆ ನಮ್ಮ ಅವತ್ತಿನ ಪ್ರಧಾನಮಂತ್ರಿಗಳು ಸೋನಿಯಾ ಗಾಂಧಿಯವರು ತೀರ್ಮಾನವನ್ನು ತೆಗೆದುಕೊಂಡು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದ್ರು, ನೆಗೋಷಿಯೇಟೆಡ್ ಸೆಟಲ್ಮೆಂಟ್ ಸಾಧ್ಯ ಇಲ್ಲ ಅಂತ. Goa was not ready. Goa ಹೇಳ್ತಾ ಇತ್ತು ಟ್ರಿಬ್ಯುನಲ್ಲಲ್ಲೇ ಆಗಬೇಕು ಅಂತ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಟ್ರಿಬ್ಯುನಲ್ ಆಗಿದೆ. ಈ ಟ್ರಿಬ್ಯುನಲ್ದ ಮಧ್ಯೆ ಕಾನೂನಿನ ರೀತಿಯಲ್ಲಿ ಯಾವ ಯಾವುದೇ ಪ್ರಧಾನಮಂತ್ರಿಗಳು ಮಧ್ಯೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಪ್ರಹ್ಲಾದ್ ಜೋಶಿ
ಹಾಗಾಗಿ ನಾವು ಹೇಳ್ತಾ ಇರೋದೇನು, ಪ್ರಧಾನಮಂತ್ರಿಗಳು ಹೇಳಿದ್ದೇನು, ನೀವು ಅಲ್ಲಿನ ನಿಮ್ಮ ಕಾಂಗ್ರೆಸ್ ಸ್ಟ್ಯಾಂಡ್ ಇದೆ, ಕರ್ನಾಟಕಕ್ಕೆ ನೀರು ಕೊಡೋದಿಲ್ಲ ಅಂತ, ಅದನ್ನು ಬದಲಾವಣೆ ಮಾಡಿ ನೀವು ನಮಗೆ ಹೇಳ್ರಿ, ನಿಮ್ಮವರು ಸಹಕಾರ ಕೊಡಿಸ್ರಿ, ನಾನು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಪ್ರಧಾನಮಂತ್ರಿಗಳು.
ಅಲ್ಲ ಅಲ್ಲ ಆದ್ರೆ ಪ್ರಹ್ಲಾದ್ ಜೋಶಿ ಅವರೇ, ಟ್ರಿಬ್ಯುನಲ್ನ ಜಡ್ಜ್ ಕೂಡ ಜಸ್ಟಿಸ್ ಪಾಂಚಾಲ್ ಕೂಡ ಮೊನ್ನೆ ಕಳೆದ ತಿಂಗಳು ಕೇಳಿದ್ದಾರೆ, ಯಾಕೆ ಇದನ್ನ ಮೀಡಿಯೇಷನ್ನಲ್ಲಿ ಯಾಕೆ ಬಗೆಹರಿಸ್ಕೊಳ್ಳಿಕ್ಕಾಗೋಲ್ಲ ಅಂತಕ್ಕಂಥದ್ದು ಜಸ್ಟಿಸ್ ಪಾಂಚಾಲ್ ಕೂಡ ಕೇಳಿದ್ದಾರೆ. ಈಗ ಪ್ರಧಾನಮಂತ್ರಿಗಳು ಈಗಿನ ಪ್ರಧಾ ಕಳ ಹೋದ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳು ವೀಕ್ ಇದ್ರೆ ಅಂತ ನೀವೇ ಟೀಕಿಸ್ತಾ ಇದ್ರಿ. ಈಗಿನ ಪ್ರಧಾನಮಂತ್ರಿಗಳು ಸರ್ವಶಕ್ತರು, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ವಿಶ್ವದಲ್ಲವ್ರಿಗೊಂದು ಇಮೇಜ್ ಇದೆ ಅಂತಕ್ಕಂಥ ಹೇಳ್ತಕ್ಕಂಥ ಬಿಜೆಪಿ ಈಗ ಪ್ರಧಾನಮಂತ್ರಿಗಳು ಅದನ್ನು ಯಾಕೆ ಬಗೆಹರಿಸ್ತಾ ಇಲ್ಲ ಅಂತಕ್ಕಂಥ ಒಂದ್ ಕಡೆ ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ, ಒಂದ್ ಕಡೆ ನಿಮ್ ಭಾಗದ ಜನ ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ನೋಡಿ, ಜನರು ಯಾರು ರೈತ ಮುಖಂಡರು ಅಂತಿದ್ದಾರೆ ಅವರಿಗೆ ಈ ವಿಷಯದಲ್ಲಿ ಒಂದು ರೀತಿಯಲ್ಲಿ ಬಹಳ ತಪ್ಪಾಗಿ ಭಾವನೆಗಳನ್ನು ಕೆರಳಿಸಲಾಗಿದೆ. ದೇಶದೊಳಗೊಂದು ಕಾನೂನಿದೆ, ಒಂದು ಸಂವಿಧಾನ ಇದೆ. ಒಬ್ಬ ಪ್ರಧಾನಮಂತ್ರಿ ಒಂದು ಸುಪ್ರೀಂ ಕೋರ್ಟಿಗೆ ಹೋಗಿ ಹೇಳ್ತಾರೆ, ನಮಗಿದನ್ನು ಅಮಿಕೆಬಲಿ ನೆಗೋಷಿಯೇಟೆಡ್ ಸೆಟಲ್ಮೆಂಟ್ ಸಾಧ್ಯ ಇಲ್ಲ ಅಂಥೇಳಿ. ಎರಡು ಸಾವಿರದ ಆರು ಹನ್ನೊಂದು ವರ್ಷದ ಹಿಂದೆ ಸುಪ್ರೀಂ ಕೋರ್ಟು ಟ್ರಿಬ್ಯುನಲ್ ಕಾನ್ಸ್ಟಿಟ್ಯೂಟ್ ಮಾಡ್ರಿ ಅಂತ ಹೇಳ್ತದೆ. ಇವ್ರು ಎರಡು ಸಾವಿರದ ಹತ್ತರಲ್ಲಿ ಟ್ರಿಬ್ಯುನಲ್ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಹತ್ತು ಹನ್ನೊಂದು ವರ್ಷದ ನಂತರ ಇವತ್ತಿನ ಪ್ರಧಾನಮಂತ್ರಿಗಳು ಇದ್ದಕ್ಕಿದ್ದಂಗೆ ಇಂಟರ್ವ್ಯೂ ಮಾಡ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು. ನಾವು ಹೇಳ್ತಾ ಇರೋದು ಅದನ್ನೇ, ನೀವು ಸಹಕಾರ ಕೊಡ್ರಿ ಕಾಂಗ್ರೆಸ್ದವರು, ಅಲ್ಲಿನ ವಿರೋಧ ಪಕ್ಷಗಳಿಗೆ ಹೇಳ್ರಿ ಸಹಕಾರ ಕೊಡು ಅಂತ ಹೇಳಿ. ನಾವು ನಮ್ಮ ಮುಖ್ಯಮಂತ್ರಿನ ಕನ್ವಿನ್ಸ್ ಮಾಡ್ತೇವೆ. ನಾನು ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿ ಕನ್ವಿನ್ಸ್ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ನಾನು ಹೇಳಿದ್ದೇನೆ, ನಮ್ಮ ಮುಖ್ಯಮಂತ್ರಿಗಳನ್ನು ಕನ್ವಿನ್ಸ್ ಮಾಡುವ ಜವಾಬ್ದಾರಿ ನಿಮ್ಮದು. ನೀವು ಯಾರು ಅವತ್ತಿನ ಕಾಲದಲ್ಲಿ ನಿಮ್ಮ ರಾಣೆ ಕಾಂಗ್ರೆಸ್ ಸರ್ಕಾರ, ಗೋವಾ ರಾಣೆ ಕಾಂಗ್ರೆಸ್ ಸರ್ಕಾರ, ನಿಮ್ಮ ಸೋನಿಯಾ ಗಾಂಧಿಯವರ ಸರ್ಕಾರ, ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಹೇಳಿದ್ರಲ್ಲ ನೆಗೋಷಿಯೇಟೆಡ್ ಸೆಟಲ್ಮೆಂಟು ಅಸಾಧ್ಯ, ಮಾತುಕತೆ ಅಸಾಧ್ಯ ಅಂತ. ಇವತ್ತು ನೀವು ನಮ್ಮ ನಿಲುವನ್ನು ಬದಲಿ ಮಾಡಿದ್ದೀವಿ, ನಮ್ಮ ವಿರೋಧ ಪಕ್ಷಗಳು ಅಲ್ಲಿ ಏನೂ ತೊಂದರೆ ಮಾಡಲ್ಲ ಅಂತ ನೀವು ಹೇಳ್ರಿ, ನಿಮ್ಮ ನಿಮ್ಮವ್ರು ನೀವು ಒಪ್ಪಿಸ್ರಿ, ನಾವು ಮುಖ್ಯಮಂತ್ರಿಗಳ ಜೊತೆಗೆ ಮಾತುಕತೆಗೆ ತಯಾರಿದ್ದೇವೆ, ಇದು ನಮ್ಮ ನಿಲುವಿದೆ. ಆದರೆ ಕಾಂಗ್ರೆಸ್ದವರಿಗೆ ಬೇಕಾಗಿರೋದು ಪರಿಹಾರ ಅಲ್ಲ, ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಅವರು ಪ್ರಧಾನಮಂತ್ರಿಗಳ ಮೇಲೆ ಸಮಸ್ಯೆಯನ್ನು ಹಾಕಿ ರಾಜಕೀಯ ಲಾಭವನ್ನು ತೆಗೆದುಕೊಳ್ಳಿಕ್ಕೆ ಹೊರಟಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೇನೆ ಪ್ರಶಾಂತ್ ನಾಥ್ ಅವರೇ, ನಿಮಗೆ ನಿಮ್ಮ ಮೂಲಕ ಜನರಿಗೆ ಹೇಳ್ತೀನಿ, ಈ ದೇಶದ ಇವತ್ತಿನ ಪ್ರಧಾನಮಂತ್ರಿ ಅವರ ಕ್ರೆಡಿಬಿಲಿಟಿ ಬಗ್ಗೆ, ಅವರ ವಿಶ್ವಾಸಾರ್ಹತೆ ಬಗ್ಗೆ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಅಕಸ್ಮಾತ್ ಅದು ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದ್ದಂಥ ಸಮಸ್ಯೆ ಇದ್ದರೆ ನರೇಂದ್ರ ಮೋದಿ ಎಂದೂ ಬಿಡೋದಿಲ್ಲ, ಅವರು ಇಷ್ಟೊತ್ತಿಗೆ ಪರಿಹಾರ ಮಾಡಿಬಿಡ್ತಾ ಇದ್ರು. ಇದು ಟೆಕ್ನಿಕಲಿ, ಲೀಗಲಿ ಸುಪ್ರೀಂ ಕೋರ್ಟ್ನ ಮೂಲಕ ಟ್ರಿಬ್ಯುನಲ್ದಲ್ಲಿ ಇರೋದ್ರಿಂದ ಈ ಸಮಸ್ಯೆ ಉಂಟಾಗಿದೆ ಹೊರತಾಗಿ ನಮ್ಮ ಪ್ರಧಾನಮಂತ್ರಿ ಅಕಸ್ಮಾತ್ ಪರಿಹಾರ ಸಾಧ್ಯ ಇದ್ದರೆ ಅವ್ರು ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ಸಿನ ಕುತಂತ್ರವನ್ನು ಯಾವ ಯಾವುದೇ ರೀತಿಯಾದಂಥ ಆರೋಪಗಳು ನರೇಂದ್ರ ಮೋದಿಯವರ ಮೇಲೆ ಇಲ್ಲ ಇವತ್ತು. ಹೀಗಾಗಿ ಏನಾದರೂ ಒಂದು ನರೇಂದ್ರ ಮೋದಿಯವರ ವಿರುದ್ಧ ಹೇಳಬೇಕು, ಅದಕ್ಕಾಗಿ ಇದನ್ನೊಂದು ಕುತಂತ್ರ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಬಿಜೆಪಿ ಇದರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ, ಬಿಜೆಪಿ ಕೂಡ ರಾಜಕಾರಣ ಮಾಡ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇಲ್ಲ.
ಕಾಂಗ್ರೆಸ್ ಯಾವ ಒಂದು ರೀತಿ ರಾಜಕಾರಣ ಮಾಡ್ತಾ ಇದೆ, ಜೆ ಡಿ ಎಸ್ ಇದ್ರಲ್ಲಿ ರಾಜಕಾರಣ, ಬಿಜೆಪಿ ಕೂಡ ಒಂದು ರಾಜಕಾರಣವನ್ನ ಮಾಡ್ತಾ ಇದೆ.
ನೋಡಿ ನೋಡಿ ನಾವು ಯಾವುದೇ ರಾಜಕಾರಣವನ್ನು ಇದರಲ್ಲಿ ಮಾಡ್ತಾ ಇಲ್ಲ.
ಎಲ್ಲವನ್ನ ರಾಜ್ಯ ಸರ್ಕಾರದ ಮೇಲೆ ಹಾಕ್ತೀರಿ ನೀವು.
ನಾವು ಬಹಳ ಮಹದಾಯಿ ವಿಷಯದಲ್ಲಿ ಹಿಂದೂ ನಾವು ಹೋರಾಟ ಮಾಡಿದ್ದೇವೆ, ಮುಂದೂ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಮಹದಾಯಿ ನೀರಿನ ಮೇಲೆ ನಮ್ಮ ಹಕ್ಕೇನಿದೆ, ನಮ್ಮ ಒಂದು ಬರಬೇಕಾದಂಥ ನೀರೇನಿದೆ ಅದರ ಬಗ್ಗೆ ಅತ್ಯಂತ ಬದ್ಧತೆಯನ್ನು ಹೊಂದಿರುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆದರೆ ನೀವು ಒಂದು ಸರ್ತೆ ನೀವು ಒಂದು ಟ್ರೈನ್ ಹತ್ತಕ್ಕೆ ಹೋಗ್ತೀರಿ, ಆ ಟ್ರೈನು ನಿಮ್ಮ ಸ್ಟೇಷನ್ದಲ್ಲಿ ಇದ್ದಾಗ ಹತ್ಬೇಕು ನೀವು. ಆ ಟ್ರೈನು ದಾಟಿ ಮುಂದೆ ನಾಲ್ಕಾರು ಸ್ಟೇಷನ್ ದಾಟಿದ ಮೇಲೆ ಆ ಸ್ಟೇಷನ್ ನೆಕ್ಸ್ಟ್ ಟ್ರೈನ್ ಹತ್ಬೇಕು ನೀವು. ಈಗ ನೀವು ಸಂಪೂರ್ಣವಾಗಿ ಅಫಿಡವಿಟ್ ಕೊಟ್ಟು ಟ್ರಿಬ್ಯುನಲ್ ಆಗಿ ಟ್ರಿಬ್ಯುನಲ್ದಲ್ಲಿ ಅಡ್ವಾನ್ಸ್ ಸ್ಟೇಜ್ ಇರುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಪ್ರಧಾನಮಂತ್ರಿಗಳು ಹೇಗೆ ಮಧ್ಯಸ್ಥಿಕೆ ವಹಿಸ್ಲಿಕ್ಕೆ ಸಾಧ್ಯ? ಹತ್ತೊಂಬತ್ತು ನೂರ ಐವತ್ತಾರರ ಇಂಟರ್ಸ್ಟೇಟ್ ರಿವರ್ ವಾಟರ್ ಡಿಸ್ಪ್ಯೂಟ್ ಮಾಡಿದವರು ಯಾರು? ನಾವ. ಆ ರಿವರ್ ವಾಟರ್ ಡಿಸ್ಪ್ಯೂಟ್ ಆ್ಯಕ್ಟ್ ಪ್ರಕಾರವಾಗಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವೇ ಇಲ್ರಿ ಮಧ್ಯಪ್ರವೇಶ ಮಾಡಲಿಕ್ಕೆ. ಯಾವಾಗ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಬರ್ತದೆ ಅಂತಂದರೆ, ಯಾವಾಗ ಸಂಬಂಧಿಸಿದ ರಾಜ್ಯಗಳು ರೆಪ್ರೇರಿಯನ್ ಸ್ಟೇಟ್ಸ್ ಅವು ನಾವು ತಯಾರಿದ್ದೇವೆ, ನಾವು ಕೇಂದ್ರದ ಮಧ್ಯಸ್ಥಿಕೆಗೆ ತಯಾರಿದ್ದೇವೆ, ನಾವು ಮಾತುಕತೆ ಮೂಲಕ ತಯಾರಿದ್ದೇವೆ ಅಂತ ಹೇಳೋ ತನಕ water is a state subject, water ರಾಜ್ಯದ ಸಬ್ಜೆಕ್ಟ್. ಯಾವುದೇ ದೇಶ, ನಮ್ಮ ಕರ್ನಾಟಕ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಈ ರೀತಿ ಅನೇಕ ಸಮಸ್ಯೆಗಳಿವೆ.
ನಿಜ ಪ್ರಹ್ಲಾದ್ ಜೋಶಿ, ಆದ್ರೆ ಜನ, ಸಾಮಾನ್ಯ ಜನ ಕೇಳ್ತಾ ಇರ್ತಕ್ಕಂಥದ್ದು, ಪ್ರಧಾನಮಂತ್ರಿಗಳು ಇಷ್ಟೊಂದು ಕರ್ನಾಟಕದಲ್ಲಿ ಒಂದು ಬರ್ನಿಂಗ್ ವಿಷಯ ಇದ್ದಾಗ, ಎಲ್ಲಿ ಉತ್ತರ ಕರ್ನಾಟಕದ ಜನ ಸತತವಾಗಿ ಕಳೆದ ಹದಿನೈದು ವರ್ಷಗಳಿಂದ ಬಿಜೆಪಿಗೆ ಮತ ಹಾಕ್ತಾ ಇದ್ದಾಗ, ಆ ಪಕ್ಷದ ಪ್ರಧಾನಮಂತ್ರಿಗಳಾಗಿ ಕೂತಿದ್ದಾಗ ಕನಿಷ್ಠ ಪಕ್ಷ ಗೋವಾದ ಮುಖ್ಯಮಂತ್ರಿಯನ್ನ ಕರೆದಾದ್ರೂ ಅಧಿಕೃತವಾಗಿ ಮಾತನಾಡ್ಲಿಕ್ಕೆ ಏನ್ ಸಮಸ್ಯೆ ಇತ್ತು ಅಂತ?
ನೋಡಿ
ಗೋವಾ ಒಪ್ಪತ್ತೋ ಬಿಡುತ್ತೋ ಮುಂದಿನ ಪ್ರಶ್ನೆ, ಆದ್ರೆ ಬಿಜೆಪಿಯ ಪ್ರಧಾನಮಂತ್ರಿಗಳು ಗೋವಾದ ಮುಖ್ಯಮಂತ್ರಿಗಳನ್ನ ಕರೆದು ಮಾತನಾಡ್ಲಿಕ್ಕೆ ಸಮಸ್ಯೆ ಏನು?
ನೋಡಿ ದೇಶದಲ್ಲಿ ಒಂದು ಸಂವಿಧಾನ ಅಂತಿದೆ, ಒಂದು ಕಾನೂನು ಅಂತಿದೆ. ಈ ಕಾನೂನು ಸಂವಿಧಾನದ ಪ್ರಕಾರವಾಗಿ ಯಾವುದು, ಈಗ ಉದಾಹರಣೆಗೆ ನಾನು ಹೇಳ್ತೇನೆ, ಈ ಗೋವಾ ಮುಖ್ಯಮಂತ್ರಿನ ನಾವು ಕರಿತೀವಿ, ಕಾಂಗ್ರೆಸ್ನವರಲ್ಲಿ ಗಲಾಟೆ ಮಾಡ್ತಾರೆ, ಆ ಕಾರಣದಿಂದ ಗೋವಾ ಮುಖ್ಯಮಂತ್ರಿ ಬರೋದಿಲ್ಲ. ಪ್ರಧಾನಮಂತ್ರಿಯ ಒಂದು ಕರೆದದಕ್ಕೆ ಮಹತ್ವ ಏನು ಉಳೀತು? ಮತ್ತು ಹಿಂದೆ ನಿಮ್ಮ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಇಪ್ಪತ್ತು ಸರ್ತೆ ಕರೆದಿದ್ದಾರಲ್ಲ, ಅವಾಗ ಬರಲಿಲ್ಲ ಅವರು. ಅವ್ರು ಬರಲಿಲ್ಲ ಅಂದ ನಂತರ ಒಂದು ಸರ್ತೆ ಸುಪ್ರೀಂ ಕೋರ್ಟು ತೀರ್ಮಾನವನ್ನು ತೆಗೆದುಕೊಂಡ ನಂತರ ಕಾನೂನಿನ ಅವಕಾಶ ಇರಲಾರದೆ ಒಬ್ಬ ಪ್ರಧಾನಮಂತ್ರಿ ಹೀಗೆ ಮಧ್ಯಪ್ರವೇಶ ಹೇಗೆ ಮಾಡೋಕ್ಕಾಗತ್ತೆ? ಅದಕ್ಕೊಂದು ಅಟ್ಮಾಸ್ಫಿಯರ್, ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋದು ರಾಜ್ಯದ ನಮ್ಮೆಲ್ಲರ ಜವಾಬ್ದಾರಿ. ನಾವು ಬರೀ ಸಿದ್ದರಾಮಯ್ಯ ಅಂತ ಹೇಳೋದಿಲ್ಲ, ಅದಕ್ಕೆ ನಾವು ತಯಾರಿದ್ದೇವೆ, ನಮ್ಮೆಲ್ಲರ ಜವಾಬ್ದಾರಿ. It is all responsibility ನಮ್ಮ ಎಲ್ಲರ ಶೋಲ್ಡರ್ ಮೇಲಿದೆ, ನಮ್ಮೆಲ್ಲರ ಹೆಗಲ ಮೇಲಿದೆ ಅದು. ನಾವು ತಯಾರಿದ್ದೇವೆ. ಆದರೆ ಮುಖ್ಯಮಂತ್ರಿಗಳು ಸತತವಾಗಿ ನಾವು ಪ್ರಧಾನಮಂತ್ರಿಗೆ ಮಧ್ಯಸ್ಥಿಕೆ, ನಿಮ್ಮ ಪ್ರಧಾನಮಂತ್ರಿ ಮಧ್ಯಸ್ಥಿಕೆ ಹತ್ತು ವರ್ಷ ವಹಿಸಲಿಲ್ಲ, ಹಿಂದಿನ ನರಸಿಂಹರಾವ್ ವಹಿಸಲಿಲ್ಲ, ಹಿಂದಿನ ಇಂದಿರಾ ಗಾಂಧಿ ವಹಿಸಲಿಲ್ಲ, ದೇವೇಗೌಡರು ವಹಿಸಲಿಲ್ಲ, ಈಗಿನ ಪ್ರಧಾನಮಂತ್ರಿ ಅಷ್ಟೇ ಕಾಣ್ತಾರೆ ನಿಮ್ಗೆ. ನೀವು ಈಗ ಉದಾಹರಣೆಗೆ ಬೆಳಗಾಂ ಮಹಾರಾಷ್ಟ್ರದ ಸಮಸ್ಯೆ ಇದೆ, ಗಡಿ ವಿವಾದ ಇದೆ, ಅದರಲ್ಲಿ ಹಿಂದಿನ ಸರ್ಕಾರಗಳು ಈ ಈ ವಿವಾದವನ್ನು ಪರಿಹಾರ ಮಾಡಿದ್ರು.
ಗಡಿ ವಿವಾದ.
ಈಗ ಅಕಸ್ಮಾತಾಗಿ ಯಾವುದೋ ಒಂದು ಪರ, ಮಹಾರಾಷ್ಟ್ರದ ಪರನೋ ಅಥವಾ ಕರ್ನಾಟಕದ ಪರವಾಗಿಯೋ ಪ್ರಧಾನಮಂತ್ರಿಗಳು ಹೇಳ್ಬಿಟ್ಟಿದ್ರೆ ಕೇಳ್ಬಿಡ್ತಾರ? ಆಯಾ ರಾಜ್ಯದಲ್ಲಿ ಅವ್ರವ್ರ ಸಮಸ್ಯೆ ಇರ್ತದೆ. ಹಾಗಾಗಿ ಅಲ್ಲಿನ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಬೇಕು, ಅವ್ರಿಗೆ ನಾವು ಮನವಿ ಮಾಡ್ಬೇಕು, ನೋಡಿ ನಮಗೆ ಸಹಕಾರ ಕೊಡ್ರಿ ಅಂತ. ಅದನ್ನು ಮಾಡಕ್ಕೆ ತಯಾರಿಲ್ಲ ಅವರು.
ಅಂದ್ರೆ ಇದರಲ್ಲಿ ಅಂದ್ರೆ ಇದರಲ್ಲಿ ಪ್ರಧಾನಿ ಮಧ್ಯಪ್ರವೇಶ ಸಾಧ್ಯ ಇಲ್ಲ ಅಂತಕ್ಕಂಥ ನಿಮಗೂ
ಪ್ರಧಾನಮಂತ್ರಿ ಮಧ್ಯಪ್ರವೇಶ ಕಾನೂನಿನಾತ್ಮಕವಾಗಿ ಸಾಧ್ಯವಿಲ್ಲ. ಆದರೆ ಅಲ್ಲಿನ ಗೋವಾ ಕಾಂಗ್ರೆಸ್ ಸರ್ ಕಾಂಗ್ರೆಸ್ ಪಾರ್ಟಿ, ಅಲ್ಲಿನ ಬಿ ಜೆ ಪಿ, ಅಲ್ಲಿನ ಗೋಮಾಂತಕ್ ಪಾರ್ಟಿ, ಇವು ಎಲ್ಲವೂ ಸಹಕಾರ ಕೊಟ್ಟರೆ ಸಾಧ್ಯ ಇದೆ. ಅದನ್ನು ಮಾಡೋದಕ್ಕೆ ನೀವು ನಿಮ್ಮ ವಿರೋಧ ಪಕ್ಷವನ್ನು ಮನವೊಲಿಸ್ರಿ, ನಿಮ್ಮ ಪಾರ್ಟಿಯನ್ನು, ಕಾಂಗ್ರೆಸ್ ಪಾರ್ಟಿಯನ್ನು. ಯಾಕಂದರೆ ಸೋನಿಯಾ ಗಾಂಧಿ ಅವರು ಏನು ಹೇಳಿದ್ರು, ಒಂದು ಹನಿ ನೀರು ಕೊಡಲ್ಲ ಅಂತ ಅವ್ರ ಘೋಷಣೆ ಇದೆ. ಇದು it is their official document, ಅದ್ರ ಘೋಷಣೆ ಇದೆ two Thousand seven ಇಲೆಕ್ಷನ್ದಲ್ಲಿ.
two thousand seven election.
ಇವತ್ತವರು ನಮ್ಮ ಸ್ಟ್ಯಾಂಡ್ ಬದಲಾವಣೆ ಆಗಿದೆ, ಗೋವಾ ಕಾಂಗ್ರೆಸ್ ಪಾರ್ಟಿ ನಮಗೇನು ತೊಂದರೆ ಮಾಡಲ್ಲ ಅಂತ ಹೇಳಿ. ಮತ್ತು ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ಒಂದು ಸರ್ತಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ ಮೇಲೆ ಚೇಂಜ್ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಸರ್ಕಾರ ಮತ್ತೊಂದು ಸರ್ಕಾರ ಏನು ಬೇಕಾ ಚೇಂಜ್ ಮಾಡಿಬಿಡ್ಲಿಕ್ಕೆ ಬರ್ತದ? ಕಾನೂನು ಪ್ರಕಾರ ಅವಕಾಶ ಇದ್ದರೆ ಮೋದಿ ಯಾಕೆ ಸುಮ್ಮನೆ ಕೊಡ್ತಾ ಇದ್ದಾರೆ? ಅವಕಾಶ ಇಲ್ಲ ಅದಕ್ಕೆ.
ಮುಂದಿನ ದಾರಿ ಏನು ಮುಂದಿನ ದಾರಿ ಏನು
ಮುಂದಿನ ದಾರಿ ಒಂದು, ಅಲ್ಲಿನ ವಿರೋಧ ಪಕ್ಷಗಳನ್ನು ಅವರು ಮನವೊಲಿಸಬೇಕು, ಆ ಬಿ ಜೆ ಪಿಯನ್ನು ನಾವು ಮನವೊಲಿಸ್ತೀವಿ. ಅದಾಗಿಲ್ಲ ಅಂತಂದರೆ ಅತ್ಯಂತ ಅನಿವಾರ್ಯವಾಗಿ ನಾವು ಟ್ರಿಬ್ಯುನಲ್ದಲ್ಲಿ ಬೇಗ ಬೇಗ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ಏನು ಬೇಕು ಆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಹೊರತಾಗಿ ನಾವು ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂಡಿಸಿ ಒಬ್ಬರ ಮೇಲೆ ಒಬ್ಬರ ಆರೋಪಗಳನ್ನು ಮಾಡಿ ಮಾಡೋದ್ರಿಂದ ಸಮಸ್ಯೆ ಬಗೆ ಬಗೆಹರಿಯೋದಿಲ್ಲ, ಅದರಿಂದ ಹೆಚ್ಚು ತೊಂದರೆನೇ ಆಗ್ತದೆ. ಹಾಗಾಗಿ ನಾವು ಮತ್ತು ನಮ್ಮ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಯಾವ ಕಾನೂನಿನಡಿಯಲ್ಲಿ ನಮ್ಮ ಕರ್ನಾಟಕದ ಪರವಾಗಿ ವಾದ ಮಾಡ್ತಾ ಇದ್ದಾರಲ್ಲ ಆ ಲಾಯರು, ಅದು ಪಾಲಿ ನಾರ್ಮನ್ ಅವರು ಇರ್ಬೋದು, ಅವ್ರು ಹೇಳಿ ಇಂಥ ಕಾನೂನಿನ ಪ್ರಕಾರವಾಗಿ ಇಂತಹ ನಿಯಮದ ಪ್ರಕಾರವಾಗಿ ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು. ನನಗೆ ಗೊತ್ತಿದೆ, ನನಗೆ ಖಚಿತ ಮಾಹಿತಿ ಇದೆ, ಈ ಒಂದು ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆ ಇದನ್ನು ಈ ರೀತಿ ಒಂದು ಹೈಪ್ ಮಾಡಬೇಡ್ರಿ ಅಂತ ಪಾಲಿ ನಾರ್ಮನ್ ಅವರು ಮತ್ತು ಕಾತರ್ಕಿ ಅವರು ಸಲಹೆ ಕೊಟ್ಟಿದ್ರು ರಾಜ್ಯ ಸರ್ಕಾರಕ್ಕೆ. ಈಗ ಟ್ರಿಬ್ಯುನಲ್ದಲ್ಲಿರುವಂಥ ಈ ಸಂದರ್ಭದಲ್ಲಿ ನಾವು ಈ ರೀತಿ ಮಾಡೋದು ಬೇಡ ಅಂತ ಸಲಹೆ ಕೊಟ್ಟಿದ್ರು. ಏನೂ ಬೇಡ, ನಾವು ಟ್ರಿಬ್ಯುನಲ್ದಲ್ಲಿ ಸರಿಯಾಗಿ ಕೇಸ್ ನಡೆಸೋಣ ಅಂತ. ಆದರೆ ರಾಜಕೀಯ ಕಾರಣಕ್ಕಾಗಿ ಇವರು ಅದನ್ನು ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆ ಅಂತ ಎಬ್ಬಿಸಿ ಇವತ್ತು ಕೇಸನ್ನು ಕೆಡಿಸ್ತಾ ಇದ್ದಾರೆ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಇವತ್ತಿನ ಮುಖ್ಯಮಂತ್ರಿಗಳು, ನಾನು ಹೇಳ್ತಾ ಇದ್ದೇನೆ.
ಈಗೊಂದು ಬ್ರೇಕನ್ನು ತೆಗೆದುಕೊಳ್ಳೋಣ. ಬ್ರೇಕ್ ನಂತರ ಮಹದಾಯಿ ಬಗ್ಗೆ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಇನ್ನೊಂದಿಷ್ಟು ಮಾತು.